Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು ಬರೆದಿರ್ತಕ್ಕಂಥದ್ದೇ ವ್ಯಾಲಿಡ್ ಆಗಿ ನಿಂದಿರ್ಲಿಲ್ಲ ಅಂದ್ರೆ ನಿಮ್ಮ ಮಾಜಾರಿ
ಅಲ್ರಿ, ಮೂವತ್ತು ವರ್ಷದಿಂದ ಅರ್ಜಿ ಹಾಕ್ಕೊಂತ ಬಂದಿದೀವಿ.
ನಿಮ್ಮ ಮಾಜಾರಿ ಎಷ್ಟರ ಮಟ್ಟಿಗೆ ನಿಂದಿರ್ತದೆ?
ಯಾರು ಮಾತಾಡಲ್ಲ, ಮಾತಾಡುವಂತಾರೆ ಮುಗಿಲ್.
ಅದಕ್ಕಾಗಿ ನಾವೇನ್ ಹೇಳೋದು, ನೀವು ಜಾಯಿಂಟ್ ಸರ್ವೆ ಮಾಡಂಗಿದ್ರೆ ನಮಗೆ ಅವರು ಮೂವರು ಎದ್ದು ಬರಬೇಕು. ಡಿಸಿಷನ್ ಮೇಕರ್ ಬಂದ್ಮೇಲೆ ನಾವು ಮಾತಾಡ್ತೀವಿ. ಆಮೇಲೆ ಇಲ್ಲಿ ಏನು ಸಮಸ್ಯೆ ಇದೆ ನಾವು ಮಾಡ್ತೀವಿ. ಯಾಕಂದ್ರೆ ಇದು ಮಿನಿಸ್ಟ್ರಿ ಆಫ್ ಸ್ಟೀಲ್ ಅಂಡರ್ ಬರೋದ್ರಿಂದ N M D C under ಕೂಡ ಇದೆ, ಇವರ ಇದ್ರಾಗೆ ಬರ್ತದೆ. ಇಲ್ಲಿ ಎನ್ ಎಂ ಡಿ ಸಿ ಒಳಗೆ ಸಾಕಷ್ಟು ಜಾಬ್ಗಳು ಕೂಡ ಕೊಟ್ಟಿಲ್ಲ. ಯಾಕಂದ್ರೆ ಇಲ್ಲೇ ಐತೆ ನಮ್ಮ ಕಡೆ ಮುನ್ನೂರ ಐವತ್ತೇಳು ಇದರಲ್ಲಿ ಕೇವಲ ಇಪ್ಪತ್ತೊಂದು ಜನ ಕೊಟ್ಟಾರೆ. Three seventy one J apply ಇಲ್ಲಂತೆ. Navaratna company, ministry of steel, ministry of steel ನಾಗ ಅಂಡರ್ನಾಗೆ ಬರೋದು ಇದು. ಇದಕ್ಕೇನು ಬೇರೆ ಮಿನಿಸ್ಟರ್ ಅದಲ್ಲ? ಇಲ್ಲ. ಇವತ್ತು ಏನೋ ಒಂದು ಹೊಟ್ಟೆಪಾಡಿಗೆ ಅವ್ರ ಕರ್ಕೊಂಬಂದು ಬೇಕನ್ಸೋದಲ್ಲ. ಇವತ್ತು ಎನ್ ಎಂ ಡಿ ಸಿ ಏನಾಗಿದೆ, ಇವತ್ತು ಅರವತ್ತೆಂಟು ಗ್ರೇಡ್ ಇರೋದನ್ನ ಅರವತ್ತೊಂದು ಮಾಡ್ಕೊಂತ ನಾಳೆ ಇಲ್ಲಿ ಹಂಗಾಗದೇನೈತೆ? ಈಗ ಅಲ್ಲೇ ಕಳ್ಕೊಂಡು ಉಚ್ಚಿ ಬಟ್ಟೆ ಆಗಿಬಿಟ್ವಿ ನಾವು. ಇವತ್ತು ಕಮ್ತೂರಿಗೆ ಹೋಗಕ್ ಆಗ್ತಾ ಇಲ್ಲ. ಕಮ್ತೂರ ಬ್ಲಾಸ್ಟ್ ಮಾಡಿ ಮನೆಗಳು ಕ್ರ್ಯಾಕ್ ಬರ್ತಾವ, ಯಾರು ಕೇಳ್ತಾ ಇಲ್ಲ? ಇಲ್ಲಿ ಮೈನ್ಸ್ ಬೇಕಂತ ಕೇಳ್ತಾರಲ್ಲ, ಅಲ್ಲಿ ಯಾಕೆ ಕೇಳ್ತಾ ಇಲ್ಲ? ಇವತ್ತು ಈ ಗೇಟ್ ರೈತರನ್ನ ಒಳಗ್ ಬಿಡಕ್ ತಯಾರಿಲ್ಲ. ಅಧಿಕಾರಿಗಳು ಮೊನ್ನೆ ನಮ್ಮ ಪರವಾಗಿ ಮಾತಾಡ್ಯಾರ. ಇಷ್ಟೆಲ್ಲ ನೋವು ಅನುಭವಿಸಿದ್ರು ಕೂಡ ಅವ್ರಿಗೆ ನೀವು ದಾರಿ ಬಿಡವಲ್ರಿ ಅಂತ. ರೈತರು ಅಧಿಕಾರಿಗಳು ಕೂಡ ಕರುಣೆ ಐತಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ನೀವು ಒತ್ತಡಕ್ಕೆ ಮಾಡೋದು, ನಿಮ್ಮ ಕೆಲಸ ನೀವು ಮಾಡೋದಾದ್ರೆ ನಮ್ಮ ಕೆಲಸ ನಾವು ಮಾಡೋಕೆ ಡೆಮೊಕ್ರೆಟಿಕ್ ಆಗಿ ಕಾನ್ಸ್ಟಿಟ್ಯೂಷನಲ್ ಆಗಿ ನಮಗೇನು ರೈಟ್ಸ್ ಐತೆ ನಾವು ಯೂಸ್ ಮಾಡ್ತೀವಿ. ನಿಮ್ಮ ಕಾಕಿ ಮತ್ತು ನಿಮ್ಮ ಇದು ಏನೈತೆ ನೀವು ಮಾಡ್ರಿ. ಫಸ್ಟ್ ಅದಕ್ಕಿಂತ ಮುಂಚೆ ನಾವು ಕೊಟ್ಟರೆ ಯಾವ ಏನು ಕಂಪ್ಲೇಂಟನ್ನು ಎಫ್ ಐ ಆರ್ ಮಾಡ್ಕೊಂಡು ಇಲ್ಲಿ ತಗೊಂಡು ಬರ್ರಿ, ಮೇಲೆ ಅಧಿಕಾರಿಗಳು ಬರ್ಲಿ. ಅಷ್ಟೇ ನಮ್ಮದು ಸ್ಪೆಸಿಫಿಕ್ ಉದ್ದೇಶ. ನೀವು ಸೇರಿಸ್ತೀನಿ ಮಾಡಿಸ್ತೀನಿ, ನಿಮ್ಮ ಮ್ಯಾಲಿಂದ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಸರ್ ಸಾಹೇಬ್ರ ಮೇಲೆಲ್ಲ ಇರೋದು ನಮ್ಮ ಸರ್ವೆಂಟ್ಸು, ಅವ್ರು ನಮ್ಮ ಕೆಲಸ ಮಾಡೋಕ್ಕಿರೋದು. ಫಸ್ಟು ರೈತ, ಜನ ಸಮುದಾಯ ಎಲ್ಲ ಆದಮೇಲೆ ಉದ್ದಿಮೆ. ಇವತ್ತು ಬೇಕಾದ್ರೆ ಇವ್ರು ಇವ್ರೇನು ಐನೂರು ಜನ ಕೂಲಿ ಇಲ್ಲ ಅಂತಾರಲ್ಲ, ಇವ್ರು ಕಂಪ್ನಿ ಕೆಲಸ ಮಾಡೋದು ಕಳ್ಸಿರೋ ಹೊಲ್ದಾಗ ನಾವು ಕೂಲಿ ಕೊಡ್ತೀವಿ. ಅದಲ್ರಪ್ಪ, ಕೂಲಿ ಕೊಡ್ತೀವಿ, ಮನೆಗೆ ಉಣ್ಣಕ್ ಹಾಕ್ತೀವಿ.
ಬರಲ್ಲ.
ಅವ್ರು ಇಲ್ಲಿ ಬಂದು ಬದುಕಲಿ, ಇವ್ರು ಬಂದು ಬದುಕಲಿ.
ಊಟ ಕೊಡ್ತೀವಿ, ನೀರ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಇಲ್ಲಿ ಎಲ್ಲೋ ಮಂಗಳೂರ ಕುಂತ್ಕೊಂಡು ಎಲ್ಲೋ ಮಂಗಳೂರ ಕುಂತ್ಕೊಂಡು ಅಲ್ಲೆಲ್ಲ ಇದು ಫ್ಯಾಕ್ಟ್ರಿ ನಡ್ಸಕ ನಮ್ಮ ಭೂಮಿ ಬೇಕಾ?
ಅವ್ರ ಅಲ್ಲೇ ಇದ್ದು ಮೈನಿಂಗ್ ನಡೆಸಿದ್ರೆ ಕೇಳಲ್ಲ ಅವ್ರು. ಇಲ್ಲೇ ವಾಸ್ತವ ಇರ್ಬೇಕು.
ಅದಕ್ಕಾಗಿ ಇಲ್ಲಿ ಆಲ್ರೆಡಿ ಗಣಿ ಬುತ್ತಿ ಇಲ್ಲಿ ಕೆಲಸ ಮಾಡಿ ನಾಲ್ಕು ಸಾವಿರ ಜನ ಕಾರ್ಮಿಕರು ಬೀದಿ ಬಿದ್ದಿದ್ದಾರೆ. ಆ ಕಾರ್ಮಿಕರು ಬೀದಿ ಬಿದ್ದಾರೆ, ಎತ್ಕೊಂಡು ಎತ್ಕೊಂಡು ತುಂಬಾರು ಬಹಳ ಜನ ಆಗಿದೆ.
ಇಪ್ಪತ್ತೈದು ಸಾವಿರ ಜನ.
ಈಗ ಆ ಕಾರ್ಮಿಕರು ಇವತ್ತೆಲ್ಲ ವಲಸೆ ಹೋಗ್ಯಾರ. ಇವತ್ತು ಅದಕ್ಕಾಗಿ ನಮ್ದು ಏನಂದ್ರೆ ವರ್ಜಿನ್ ಫಾರೆಸ್ಟ್ ಮಾತ್ರ ನೀವೇನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ರಿಪೋರ್ಟ್ ಬರ್ದಿರಲ್ಲ, ಅದಕ್ಕೆ ನಾವು ಸ್ಟಿಕನ್ ಆಗಿವಿ, ನೀವು ಅದಕ್ಕೆ ಸ್ಟಿಕನ್ ಆಗ್ಬೇಕು. ಕೋರ್ಟ್ ಹೇಳತ್ತೆ, ಕೋರ್ಟು ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಜನ ಬೀದಿಗೆ ನಿಂತು ಹೋರಾಟ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಕೂಡ ತನ್ನ ಆದೇಶನ ಮರುಪರಿಶೀಲನೆ ಮಾಡ್ತಕ್ಕಂಥ ಆ ಇದೇನು ಅವಕಾಶ ನಮ್ಮ ಸಂವಿಧಾನದಲ್ಲಿ ಕೊಟ್ಟಿದೆ.
Correct correct.
Hundred percent.
Court ಎಲ್ಲ ಫೈನಲ್ ಅಲ್ಲ, ಜನ ಫೈನಲ್. ಇವತ್ತು ನೋಡಿ, ಗ್ರಾಮ ಪಂಚಾಯತಿ ಅವರು ಡಿಸೈಡ್ ಮಾಡ್ಯಾರ, ಯಾವುದೇ ಕಾರಣಕ್ಕೂ ಸರ್ವೆ ಆಗೋದಕ್ಕಿಂತ ಮುಂಚೆ ನಮ್ಮ ಪಂಚಾಯತಿ ಗಮನಕ್ಕೆ ತರದಲ್ಲಿ ಏನು ಮಾಡಬಾರ್ದು ಅಂದ್ರೆ ಪಂಚಾಯತಿನೇ ಸುಪ್ರೀಂ ಇಲ್ಲಿ,
Yes yes.
Yes, in Indian constitution.
ಪಂಚಾಯತಿಗೆ ಕಿಂಗ್.
ಅವರಿಗೆ ಪರಮಾಧಿಕಾರ ಐತೆ. ಪಂಚಾಯತಿ ಗ್ರಾಮ ಸಭೆಯಲ್ಲಿ ಕೂಡ ನಿರ್ಣಯ ತಗೊಂಡರೆ ಇದೆಲ್ಲ ಡಿಸ್ಕಸ್ ಆಗ್ಬೇಕು. ಇದು ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯವರು ಬರ್ಬೇಕು. ಯಾಕಂದ್ರೆ ಇದು ಈಗ ಆ, ಪಂಚಾಯತ್ ರಾಜ್ ಕಾಯ್ದೆ ಏನ್ ಹೇಳ್ತದೆ, ಇಲ್ಲಿ ಏನೇ ಠರಾವ್ ತಗೊಂಡ್ರು ಕೂಡ ಅದು ಪರಿಶೀಲನೆ, ಅದಕ್ಕೆ ಯಾರು ಅಪೀಲ್ ಹೋಗಂಗೆ ಇಲ್ಲ.
ಫಸ್ಟ್ ಅವ್ರು ಬರ್ಲಿ ಲೋಕಲ್.
ಅಲ್ಲ, ಮೆಮೊರಂಡಮ್ ಏನು ಕೊಡೋದಿಲ್ಲ ನೀವು?
ಕ್ವಶನಬಲ್ ಏನು ಕೊಡಲ್ಲ ಸರ್. ನಾವು ನಿನ್ನೆ ಕೊಟ್ಟಿವಲ್ಲ, ಫಸ್ಟ್ ಎಫ್ I R ಹಾಕೊಂಡು ಬರ್ರಿ. ಅಲ್ಲಿ ಮಟ್ಟ ಏನಿಲ್ಲ. ಇವರೆಲ್ಲ ನೋಡಿ ಏನ್ ಕೊಟ್ಟಾರ, obtaining pre enumeration permission and carrying obtaining permission ಅಂತ ಅಂತಾರ. ಮತ್ತೆ ನೀವು ಪರ್ಮಿಷನ್ ಕೊಟ್ಟಿರ? ಮತ್ತೆ ಇವನು ಇವನು ಎಂಟ್ರಿ ಆಗಿದ್ದು ಇಲ್ಲಿಗಲ್ ಅಲ್ಲೇನು ಸರ್?
ಮಾತಾಡ್ರಿ ಸರ್.
ಇವನಿಗೆ ಇವನಿಗೆ ಕುಮ್ಮಕ್ ಕೊಟ್ಟಿರೋದು ಕೆ ಎಸ್ ಇಲ್ಲ ಸರ್, ಇವ್ನು ಒಳಗುವಂಗ
ಯಾರು? ಅದಲ್ಲ, ಅದು ಕೆ ಎಸ್ ಸಿ ಎಲ್ದು ಅವ್ರ ಇಂಟರ್ನಲ್ ಮ್ಯಾಟ್ರ್, ನಮ್ಗೆ ಸಂಬಂಧ ಇಲ್ಲ ಅದು.
ಸರ್, ಈಗ ಬಂದಾರಲ್ಲ ಎಲ್ಲ
ಇಂಟರ್ನಲ್ ಅಂದ್ರೆ ಮತ್ತೆ ಅವ್ನು ನಿಮ್ ಫಾರೆಸ್ಟ್, ಏ ಸುಮ್ಮನೆ ರೀ, ನಿಮ್ ಫಾರೆಸ್ಟ್ ಹೇಳ್ತಾನೆ, ನಿಮ್ ಫಾರೆಸ್ಟ್ ಒಳಗೆ ಹೋಗ್ಲಿಕ್ಕೆ ಪರ್ಮಿಷನ್ ತಗೊಳ್ರಿ ಅಂತ ಇವನು ಹೇಳ್ತಾನೆ.
ಒಬ್ರು ಮಾತಾಡ್ರಿ ನೀವು.
ಅಲ್ಲ, ಅದು ಅವ್ರದ್ದು ಇಂಟರ್ನಲ್.
ಮತ್ತೆ ಇಂಟರ್ನಲ್ ನೀವು ಅವ್ರ ಸಲುವಾಗಿ ಬಂದಿರೋದು.
ನಮ್ದೇನಿದೆ, ಆಲ್ರೆಡಿ ಸ್ಟೇಜ್ ಟು ಆಗಿರೋದಕ್ಕೆ ಅವರಿಗೆ ಪರ್ಮಿಷನ್ ಕೊಟ್ಟಿರೋದು.
ಹೌದು ಸರ್, ಅವ್ರ ಸಲುವಾಗಿ ನೀವು ಬಂದಿರಲ್ಲ, ಇದಕ್ಕೆ ಹೇಳ್ರಿ.
ಈಗ ನೀವೇನ್ ಹೇಳ್ತಿದ್ರಿ, ಆರ್ ಎಫ್ ಇಂದ ರಿಜೆಕ್ಟ್ ಮಾಡಿದ್ರು, ಡಿ ಎಫ್ ಅವ್ರಿಗೆ ಹೋಯ್ತು, ಅದೆಲ್ಲ ಮುಂದೆ.
ಹೌದು, ಹ್ಮ್ ಹ್ಮ್
ಬಟ್ ಅದೆಲ್ಲ ಹೋಗಿ ಮತ್ತೆ ಪರ್ಮಿಷನ್ ಕೊಟ್ಟೆ ಬಂದಿರೋದಲ್ಲ ಅವ್ರು.
ಹೌದು ಸರ್, ಇಲ್ಲಿಗಲ್ ತಗೊಂಡ್ ಬಂದ್ರೆ ಈಗೆಲ್ಲ ಬೈಲಿಗೆ ಬರ್ಬೇಕಲ್ಲ, ಈಗ ಬೈಲಿಗೆ ಬರ್ಬೇಕಲ್ಲ, ಎಲ್ಲಿ ಮಿಸ್ಟೇಕ್ ಆಗಿತ್ತು, ಯಾವ ಅಧಿಕಾರಿ ಮಿಸ್ಟೇಕ್ ಮಾಡಿದ, ಅವ್ನಿಗೆ ಏನೋ ದಂಡ ಆಗ್ಬೇಕಲ್ಲ. ಈಗ ನೋಡಿ
ಇಲ್ಲ
ಸ್ಥಳೀಯವಾಗಿ ನೀವೇ ಇದು.
ಅಲ್ಲಿ ಕುಂತಿದ್ರೆ ನೀವೆಲ್ಲರೂ ಬಂದು ಎಷ್ಟು ನೀಟಾಗಿ ಅವ್ರ ಪರವಾಗಿ ಕೇಳ್ತೀರಿ.
ಅಲ್ಲ. ಇರ್ಲಿ.
ಇಲ್ಲೆಲ್ಲ ಜನರಿಗೆ ಏನು ಸಮಸ್ಯೆ ಬಂದಿತ್ತು ಕೇಳ್ತೀರಿ.
ಅವ್ರಿಗೆ ಅಷ್ಟೇ ಅದು ನ್ಯಾಯವಾಗಿ ಕಂಡು ಬರೋದಲ್ಲ, ಸುಪ್ರೀಂ ಕೋರ್ಟ್ಗೆ ಕಂಡು ಬರಬೇಕು. ಯಾರು ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಆಗಿರಲಿ, ನಮ್ಮ ದೇಶದ ಕಾಯ್ದೆಗಳನ್ನ, ನಮ್ಮ ಸುಪ್ರೀಂ ಕೋರ್ಟ್ ಆಜ್ಞೆಗಳನ್ನ ಏನೇ ಉಲ್ಲಂಘನೆ ಮಾಡಿದ್ರು ಅದನ್ನು ಸ್ಪಷ್ಟವಾಗಿ ತಂದು ಮೂರು ವರ್ಷ, I repeat, ಮೂರು ವರ್ಷ ಕೇವಲ ತನಿಖೆ ಸಲುವಾಗಿ ಗಾಲಿ ಜನಾರ್ದನ್ ಹೋಗಿದ್ದು ಗೊತ್ತಿದೆ. ಅವನ ಸಮಗ್ರ ಕ್ರಿಮಿನಲ್ ಗ್ಯಾಂಗ್ ಹೋಯ್ತು. ಉಳಿದ ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಹೋದ್ರು. ನಾಲ್ಕು ಹಿರಿಯ I A S ಅಧಿಕಾರಿಗಳು, ಇಬ್ರು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ರು, ಅವರು ಹೋದ್ರು. I F S ಅಧಿಕಾರಿಗಳು ಹೋದ್ರು. ಎಲ್ಲರೂ ಇದ್ರೊಳಗೆ ಇದಾಗಿದ್ರು. ಪೊಲೀಸ್ ಅಧಿಕಾರಿಗಳು ಹೋಗಿದ್ದಾರೆ. ಅಂದ್ರೆ ನಾವು ಮಾಡುವ ಹೋರಾಟದ ತಳಪಾಯ, ಫೌಂಡೇಶನ್ ಇದು ಏನಿದೆ, ನ್ಯಾಯ, ಸತ್ಯ. ನಮ್ಮ ಪದ್ಧತಿ ಅಹಿಂಸಾತ್ಮಕ ಇದೆ. ನಮ್ಮ ಸಂವಿಧಾನದ ಮೂಲ ತತ್ವಗಳೇನಿವೆ, ಸ್ವಾತಂತ್ರ್ಯತೆ, ಸಮಾನತೆ ಮತ್ತು ಬಂಧುತ್ವ, ಇದರ ಆಧಾರದ ಮೇಲೆ ಹೋರಾಟ ಮಾಡ್ತಾ ಇದ್ದೇವೆ. ಸೊ ಈಗ ಯಾರು ಏನೇ ಹೇಳಿದ್ರು ಈ ಚೌಕಟ್ಟು ಬಿಟ್ಟು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಅದನ್ನು ಮಾಡ್ತಾ ಇರೋದ್ರಿಂದ ನಿಮಗಿದೀಗ ಸ್ಪಷ್ಟವಾಗಿ ಹೇಳಿದ್ರು ಯಾರೋ ಶ್ರೀಶೈಲ್ ಅವರು ಏನ್ ಹೇಳಿದ್ರು, ಇದು ಏನು ಅನ್ನೋದು ಈ ನಿರ್ಣಯವನ್ನ, ಇದು ರೆವೆನ್ಯೂ ಇದೆ, ಅದು ಫಾರೆಸ್ಟ್ ಭೂಮಿ ಇದೆ, ಇದನ್ನು ಮಾಡಬೇಕಾದ್ರೆ ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನು ಮಾಡಿ ಕಳಿಸ್ಬೇಕು. ಅವರೇ ಆ ಉಪ ಸಮಿತಿಯನ್ನು ಮಾಡಿದ್ದಾರೆ, ಅವರೇ ಇಲ್ಲಿಗೆ ಬಂದಿದ್ದಾರೆ, ಅವರೇ ನಿಮಗೆ ಹೇಳ್ತಾರೆ ನೀವು ನಾವು ಅಧಿಕಾರಿಗಳು ಮನ್ಮನೆಯಿಂದ ಬಂದಿದ್ದು, ಮೂಲಭೂತ ಅಧಿಕಾರ ಇವರಂದ್ರೆ ಇಲ್ಲಿ ಇವರಿದ್ದಾರೆ, ರೈತರಿದ್ದಾರೆ, ಅವ್ರ ಉಪಜೀವನ ಇದೆ. ಸೊ ಇವರೆಲ್ಲರಿಗೂ ನ್ಯಾಯ ಆಗುವಂಥ ರೀತಿಯೊಳಗೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ಯಾರು ಏನೇ ಹೇಳ್ತಾರೆ, ನಿಮಗೆ ಯಾವ ಅಧಿಕಾರಿ ಹೇಳಿದಾರೆ ನನಗೆ ಗೊತ್ತಿಲ್ಲ ಅರಣ್ಯ ಅಧಿಕಾರಿಗಳು, ಆದ್ರೆ ನಮಗೂ ಗೊತ್ತಿರುವ ಅರಣ್ಯ ಅಧಿಕಾರಿಗಳು ಎಲ್ಲಿಂದ, Principal Chief Conservator of Forest ಫಾರೆಸ್ಟ್ ಮುಖ್ಯಸ್ಥರಿಂದ ಮೊದಲು ಮಾಡಿಕೊಂಡು ರೇಂಜ್ ಫಾರೆಸ್ಟ್ ಆಫೀಸರ್ಸ್ ಎಲ್ಲರವರೆಗೆ ನಮ್ಗೆ ಕೋಆಪರೇಷನ್ ಕೊಟ್ಟಿದ್ದಾರೆ, ಮಾಡಿದ್ದಾರೆ. ನಿನ್ನೆ ಅವರು ಗಿಡ ಕಡಿಲಿಕ್ಕೆ ಬಂದಿದ್ದಾರೆ, ಬಂದಿದ್ದಾರೋ ಇಲ್ಲ?
ಸರ್ವೆ ಮಾಡಕ್.
ಅದಕ್ಕೆ ಅರಣ್ಯ ಭೂಮಿಯೊಳಗೆ ಎಂಟರ್ ಆಗ್ಬೇಕಾದ್ರೆ ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ಬೇಕು ಬೇಡ? ನಮ್ಮ ಇವರು ಏನು ಶಿವಕುಮಾರ್ ಅವರು ಜನಸಂಗ್ರಾಮ ಪರಿಷತ್ನ ಅಧ್ಯಕ್ಷ ಏನಿದ್ದಾರೆ, ನಮ್ಮ ಗಣಿ ಬಾಧಿತ ಪರಿಸರ ಮತ್ತು ಜನ ಬದುಕಿನ ಪುನಶ್ಚೇತನದ ಏನೊಂದು ಪ್ರಮುಖ ವ್ಯಕ್ತಿ ಇದ್ದಾರೆ, ನಾಗಲಕ್ಷ್ಮಿ ಅವರು ಬಂದಿದ್ದಾರೆ, ನಿಮ್ಮ ಜೊತೆಗೆ ಮಾತಾಡಿದ್ದಾರೆ. ನಮ್ಮೆಲ್ಲರಿಗೂ ಅವ್ರು ಏನು ಸ್ಪಷ್ಟವಾಗಿ ಹೇಳ್ತಾರೆ ಅಂದ್ರೆ, ಅವರು ಪರ್ಮಿಷನ್ ತಗೊಂಡಿಲ್ಲ ಹೇಳಿದಾರೋ ಇಲ್ಲೋ? ಅದು ಅವರು ಅರಣ್ಯಾಧಿಕಾರಿಗಳೇ. ನೀವು ಯಾವ ಅರಣ್ಯಾಧಿಕಾರಿಗಳನ್ನ ಹೇಳ್ತಾ ಇದ್ದೀರಿ, ನಿಮಗೆ ಯಾರು ಹೇಳ್ಯಾರ ಅನ್ನೋದನ್ನ ನೀವು ಅವರು ಏನಾದರೂ ಹೆದರಿಕೆ ಮುಚ್ಚು ಮರೆಯಿಂದ ಏನಾದರೂ ಹೇಳಿರ್ಲಿಕ್ಕಂದ್ರೆ ಅದು ಎಲ್ಲರಿಗೂ ಗೊತ್ತಾಗಬೇಕು. ಅವ್ರ ಹೆಸರು ಹೇಳಿ ನೀವು. ಆದ್ರೆ ನಾವು ಇವರೆಲ್ಲರ ಜೊತೆ ಕೆಲಸ ಮಾಡ್ತಾ ಇದ್ದೇವೆ. ಈಗ ಈ ಗಾಲಿ ಜನಾರ್ದನ ರೆಡ್ಡಿನ ಮೈನಿಂಗ್ ಮಾಫಿಯಾದ ಕಿಂಗ್ ಪಿನ್ ಅವನಾಯ್ತು, ಇವರೆಲ್ಲರಿಗೂ ಇದು ಮಾಡಿ ಮೊನ್ನೆ ಏಳು ವರ್ಷದ ಕಠಿಣ ಶಿಕ್ಷೆ ಆಗಿದೆ ಹೈದರಾಬಾದ್ ಒಳಗೆ. ಇನ್ನೂ ಹಲವಾರು ಬೆಳಕೆರೆ ಎಲ್ಲ ಇಲ್ಲಿ ನಡೀತಾ ಇದೆ, ಎಲ್ಲದರೊಳಗೂ ಒಂದೇ ಇದೆ. ಸೊ ನನ್ನ ಅಭಿಪ್ರಾಯದೊಳಗೆ ಯಾರೇ ಇರಲಿ, ಎಷ್ಟೇ ಹಣವಂತರಿರಲಿ, ಯಾರೇ ಇರಲಿ, ಕಾಯ್ದೆ ಅವ್ರ ಮೇಲಿದೆ, ಸಂವಿಧಾನ ಅವ್ರ ಮೇಲಿದೆ, ಅದನ್ನೇ ಆಧಾರ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು ನಿಮ್ಗೆ ಅದನ್ನು ಹೇಳಿದ್ದಾರೆ ಅವ್ರಿಗೆ ಇನ್ನೊಮ್ಮೆ ಈ ಸ್ಟೇಟ್ಮೆಂಟ್ ಹೇಳಿಕೊಂಡು ಏನಾದರೂ ಇದ್ರೆ ಹೇಳಿ.
ಸರ್, ಒಂದ್ ಪಾಯಿಂಟ್ ಹೇಳ್ತೀನಿ. ಬಿದ್ರೆ ಬಿಟ್ರೆ ಒಂದ್ ಪಾಯಿಂಟ್ ಹೇಳ್ತೀನಿ.
ಅದರ ಅನುಭವ ಸಂತ್ರಸ್ತರಾಗಿದ್ದಾರೆ, ಅವ್ರೇನು ನಿಮ್ಗೆ ಕಳಕಳಿಯಿಂದ ಹೇಳ್ತಾರೆ. ಆ ಅರಣ್ಯ ಅಧಿಕಾರಿ ಹೇಳೋಣ ನೀವು ಹೇಳಿದ್ರೆ ನನಗೆ ಈ ರೈತ ಹಿಂಗೆ ಹೇಳ್ತಾ ಇದ್ದಾನೆ, ನಿಮ್ದೇನು ಉತ್ತರ ಅಂತ ದಯವಿಟ್ಟು ಕೇಳಿ ಅವ್ರಿಗೆ. ನಾ ಯಾಕೆ ಹೇಳ್ತೇನೆ ಅಂದ್ರೆ, ನಾವೆಲ್ಲರೂ ಈ ದೇಶದ ಪ್ರಜೆಗಳದೇವು, ಯಾರೇ ಆಗಲಿ ಎಲ್ಲರಿಗೂ ಈ ದೇಶದ ಸಂವಿಧಾನ ಕಾಯ್ದೆ ನಾವು ಕಟಿಬದ್ಧರಾಗಿರ್ಬೇಕಾಗ್ತದೆ. ಸೊ ಅದಕ್ಕೆ ಯಾರು ಹೇಳಿದ್ದಾರೆ ಅವರಿಗೆ ಇವರು ಇದು ಮಾಡ್ತಾರೆ ಅಂತ. ಯಾಕಂದ್ರೆ ಎಸ್ ಆರ್ ಹಿರೇಮಠ ಅಂದ್ರೆ ಇಡೀ ಕರ್ನಾಟಕ ಜನತೆ ಬೇರೆಯವ್ರಿಗೆ ಏನು ಮಾಡ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ಗೆ ಹೋಗಿ ನ್ಯಾಯ ತಂದವರು ಅಂತ.
ಇಲ್ಲ ಸರ್.
ಇದು ಯಾವ ಆಧಾರದ ಮೇಲೆ? ಜಸ್ಟಿಸ್ ಸಂತೋಷ್ ಹೆಗಡೆಯವರ ರಿಪೋರ್ಟ್. ಅವ್ರು ಯಾರು? ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ನಮ್ಮ ಉತ್ಕೃಷ್ಟ ಲೋಕಾಯುಕ್ತರು. ಅದನ್ನ ಅಲ್ಲಿ ಅರಿವು ಮಾಡೋರು ಯಾರು? ಪ್ರಶಾಂತ್ ಭೂಷಣ್ ಅವರು. ಒಂದು ಬಿಲ್ಲಿ ತಗೊಳಾರದೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಮಾಡ್ತಾ ಇದ್ದಾರೆ. ಸೊ ನಮಗಿರುವಂಥ ಸಂತೋಷ್ ಹೆಗಡೆಯವರು ಹಿಂದಿನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಲೋಕಾಯುಕ್ತರು, ಅವರೇನು ವರದಿ ಮಾಡಿದ್ರು ಅದನ್ನು ಆಧಾರವಾಗಿಟ್ಟುಕೊಂಡು ಎಲ್ಲ ದಾಖಲೆಗಳನ್ನು ಪ್ರಾಮಾಣಿಕ ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೊಟ್ಟದನ್ನು ಕೂಡಿಸಿ ವಿಶ್ಲೇಷಣೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಸ್ಪಷ್ಟವಾಗಿ ತಿಳಿಯುವ ಹಾಗೆ ನಾವು ಅರ್ಜಿ ಹಾಕಿದ್ದೇವೆ. ಅದನ್ನಲ್ಲಿ ಪ್ರಭಾವಶಾಲಿಯಾಗಿ ಪರಿಣಾಮಕಾರಿಯಾಗಿ ಅರ್ಜಿ ಮಾಡೋರು ಪ್ರಶಾಂತ್ ಭೂಷಣ್ ಅವರು. ಸೊ ಅದಕ್ಕೆ ನಿಮಗೆ ಯಾರು ಹೇಳ್ತಾರೆ ದಯವಿಟ್ಟು ಅವರಿಗೆ ಈ ಮಾತನ್ನು ನೀವು ಅವರಿಗೂ ಹೇಳಿ, ಅವರು ಕೂಡ ತಿಳ್ಕೊಳ್ಬೇಕು. ಮತ್ತು ಅವರಿಗೆ ಪಗಾರು, ಪರ್ಕ್ಸು, ಪೆನ್ಷನ್ನು ಕೊಡೋದು ಯಾರು? ಈ ದೇಶದ ಜನರು. ನಮ್ಮ ಸಂವಿಧಾನದ ಪ್ರಕಾರ ಅವರೇ ಸಾರ್ವಭೌಮರು. ಅವರಿಗೆ ನ್ಯಾಯ ಮಾಡೋದು ಸಂವಿಧಾನಬದ್ಧವಾಗಿ ನಡೆದವ್ರ ಕರ್ತವ್ಯ ಇದೆ. ಅವ್ರು ಇಂಥ ಹೇಳಿಕೆ ಕೊಟ್ಟರೆ ನನ್ನ ಅಭಿಪ್ರಾಯದೊಳಗೆ ಅದು ಸರಿಯಲ್ಲ ಅಂತ ನನಗನ್ನಿಸ್ತದೆ. ಏನಾದರೂ ಇದ್ದರೆ ಅವ್ರಿಗೆ ಹೋಗಿ ಹೇಳಿ. ನಾನು ಯಾವಾಗಲೂ ಅವ್ರ ಜೊತೆಗೆ ಚರ್ಚೆಗಾಗಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗೆ ನಾನು ಹೇಳಿದ್ದೇನೆ, ಟಿವಿ ಮೇಲೆ ನೀವು ನೆನಪಿರ್ಬೋದು, ಇಷ್ಟೆಲ್ಲ ದಾಖಲಾತಿ ಏನಿದೆ ಈ ದೇಶದೊಳಗೆ ಸಂವಿಧಾನ ಪ್ರಕಾರ ಹೋದ್ರೆ ನೀವು ನಾಗರಿಕ ಸಮಾಜದಲ್ಲಿ ಇರ್ಲಿಕ್ಕೆ ಯೋಗ್ಯರಿಲ್ಲ. ನೀವೆಲ್ಲಿರ್ಬೇಕು? ಜೈಲೊಳಗಿರ್ಬೇಕು ಅಂತೂ ಅದಾಗೆ ಕೆಲವು ಮಂದಿಗೆ ಅವ್ರದ್ದು ಕೂಡ ಕೇಸ್ ನಡೀತಾ ಇದೆ.
ಜೈಲು. ಹೌದು ಸರ್. ಹೌದು ಸರ್.
ಇಬ್ರು ಕಂಪ್ಲೇಂಟ್ ಮಾಡಿದವ್ರನ್ನ ಹೆಂಗ ಅವರು ವಾಪಸ್ ತಗೊಳ್ಳಿಕ್ಕೆ ಮಾಡಿದ್ರ ಅವರಿಗೆ ಕೇಳಬೇಕು ನೀವು. ನಾವು ಅಲ್ಲಿದ್ದೇವೆ, ಪ್ರಶಾಂತ್ ಭೂಷಣ್ ನಾವು ಅದನ್ನು ಬಿಡೋದಿಲ್ಲ.
ಹೌದು.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ವ್ಯಕ್ತಿ ಈ ವ್ಯಕ್ತಿ ನಮ್ಗೆ ಯಾರ ಬಗ್ಗೆನೂ ವೈರತ್ವ ಇಲ್ಲ. ಆದ್ರೆ ಯಾರೇ ಈ ದೇಶದ ಸಂವಿಧಾನ, ಈ ದೇಶದ ಕಾಯ್ದೆ, ಈ ದೇಶದ ಸಾಮಾನ್ಯ ಜನತೆಗೆ ಅನ್ಯಾಯ ಮಾಡಿದ್ರೆ ನಾವು ಅದನ್ನ ತಡೆಯೋದಿಲ್ಲ. ಅದನ್ನು ಕಾಯ್ದೆಬದ್ಧವಾಗಿ, ವ್ಯವಸ್ಥಿತವಾಗಿ, ನ್ಯಾಯಯುತವಾಗಿ ಹೋರಾಟ ಮಾಡಿ ಕಳೆದ ನಾಲ್ಕೂವರೆ ದಶಕದೊಳಗೆ ನಾವು ಇದನ್ನು ಮಾಡ್ಕೊತ ಬಂದಿದ್ದೇವೆ. ಸೊ ನಮ್ಮ ಇತಿಹಾಸ ನೋಡಿ ಎಲ್ಲಿ ಏನಾದರೂ ತಪ್ಪಿದ್ರೆ ತಾವು ಪಾಯಿಂಟ್ ಔಟ್ ಮಾಡಿ ಚರ್ಚೆ ಮಾಡೋಣ.
ಇಲ್ಲ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.